ನೂತನ ಛಾಯಾ ಭವನ ಉದ್ಘಾಟನೆ ಹಾಗೂ 14ನೇ ವಾರ್ಷಿಕೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಿತು.
ಶೇಖರ್
ಜಮಖಂಡಿ ತಾಲೂಕು ಛಾಯಾಚಿತ್ರ ಗ್ರಾಹಕರ ಸಂಘ ಜಮಖಂಡಿಯ ನೂತನ ಛಾಯಾಭವನ ಉದ್ಘಾಟನೆ ಹಾಗೂ 14ನೇ ವಾರ್ಷಿಕೋತ್ಸವ ಮತ್ತು ಅಧಿಕಾರ ಹಸ್ತಾಂತರ ಸಮಾರಂಭದ ದಿವ್ಯ ಸಾನ್ನಿಧ್ಯ ಓಲೆಮಠ ಜಮಖಂಡಿಯ ಪೂಜ್ಯ ಶ್ರೀ ಆನಂದ್ ದೇವರು ಸಮ್ಮುಖದಲ್ಲಿ ಜಮಖಂಡಿಯ ಬಸವಭವನದಲ್ಲಿ ಈ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಂದರ್ಭದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಈರನಗೌಡ ಪಾಟೀಲ್, ಜಮಖಂಡಿ ಮತಕ್ಷೇತ್ರದ ಶಾಸಕರು ಸನ್ಮಾನ್ಯ ನಾಡೋಜ್ ಗುಡುಗುಂಟಿ, ಜಮಖಂಡಿ ಮಾಜಿ ಶಾಸಕರು ಸನ್ಮಾನ್ಯ ಶ್ರೀ ಆನಂದ್ ನ್ಯಾಮಗೌಡ್, ಡಾಕ್ಟರ್ ಉಮೇಶ್ ಮಹಾಬಳಶೆಟ್ಟಿ, ಬೆಂಗಳೂರು ಕೆಪಿಎ ಅಸೋಸಿಯೇಷನ್ ನಿರ್ದೇಶಕರು ಶ್ರೀ ಲಕ್ಷ್ಮೀನಾರಾಯಣ್ ಭಟ್, ಶ್ರೀ ಮಲ್ಲಿಕಾರ್ಜುನ ಕೆಪಿ, ಶ್ರೀ ವಿಠ್ಠಲ್ ಹಿರೇಮಠ್ ಹಾಗೂ ಜಮಖಂಡಿ ತಾಲೂಕಿನ ಎಲ್ಲ ಫೋಟೋಗ್ರಾಫರ್ ಮತ್ತು ಪಟ್ಟಣದ ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿಗಾರರು ಹನುಮಂತ್ ಸನಕಿನವರ್, UK first news, Jamkhandi.
ಸರ್ಕಾರದ ಅನೇಕ ಸೌಲಭ್ಯಗಳನ್ನು ನೀವು ಪಡ್ಕೊಂಡು ತಾವು ಕೂಡ ಆರ್ಥಿಕವಾಗಿ ಮುಂದೆ ಬರಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಮತ್ತು ಇತ್ತೀಚೆಗೆ ನಾನು ನೋಡ್ತೀನಿ, ಇವತ್ತೇನು ಈ ಒಂದು ಉತ್ತಮವಾದಂಥ ಫೋಟೋಗ್ರಫಿ, ಅದರಲ್ಲಿ ವಿಶೇಷವಾಗಿ ವೆಡ್ಡಿಂಗ್ ಫೋಟೋಗ್ರಫಿ ಯಾರು ಮಾಡ್ತಾರೋ ಅವರಿಗೆ ಬಹುಮಾನವನ್ನು ಇಟ್ಟಿದೆ. ಇದನ್ನು ನಾನು ಇಡೀ ಸ್ಟಾಲನ್ನು ನೋಡಿದ್ದೀನಿ. ಅದಕ್ಕೆ ಬಹುಶಃ ನನಗೆ ಅನಿಸ್ತದೆ, ಜಡ್ಜಸ್ಗಳಿಗೆ ಆಯ್ಕೆ ಬರೋದು ಬಹಳ ಕಠಿಣ ಆಗಿತ್ತು ಅಂತ ಹೇಳಿ. ಯಾಕಂದ್ರೆ ಒಂದು 40-50 ವರ್ಷದ ಹಿಂದಿರುವಂತಹ ಒಂದು ಘಟನೆಯನ್ನು ನಾವು ಅನುಭವ ಹೇಳಲಿಕ್ಕೆ ಬಯಸ್ತೇನೆ. ಏನಂದ್ರೆ ಇದು ನಮ್ಮ ಕಿರಣ್ ಮತ್ತು
ದೇವಿ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ಪೂಜ್ಯ ಶ್ರೀ ಆನಂದ ದೇವರು ಓಲೆಮಠ ಜಮಖಂಡಿ ಇವರಿಗೆ ಹೃದಯಪೂರ್ವಕವಾಗಿ ಸನ್ಮಾನವನ್ನು ಜಗದೀಶ್ ಗುರುಮೂರ್ತಿ ಸರ್ ಅವರಿಗೆ ಹೃದಯಪೂರ್ವಕವಾದಂತಹ ಒಂದು ಗೌರವವನ್ನು ನಾವು ನಮ್ಮ ಸಂಘದ ವತಿಯಿಂದ ಒದಗಿಸ್ತಾ ಇದ್ದೇವೆ. ಈ ಒಂದು ಮಾಲಾರ್ಪಣೆ ನಡೆಸಿಕೊಟ್ಟಂತಹ ಮುಜಾಹಿದ ಅನಿಲ ಮತ್ತು ಸಿದ್ದು ಗಾಂಧಿ ಇವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಬಹಳ ಹೃದಯ ವಿಶಾಲ, ಆದರೆ ಮಗುವಿನಂತ ಮನಸ್ಸು.
ಜಮಖಂಡಿ ಮೇಲೆ ಅಪಾರ ಪ್ರೀತಿಯನ್ನಿಟ್ಟಂತ ಭಟ್ ಅವರಿಗೆ ವಿಶೇಷವಾಗಿ ನಮ್ಮ ಜಮಖಂಡಿ ಅಂದರೆ ಅತ್ಯಂತ ಅವರಿಗೆ
ನಿಯೋಜಕರಾದಂತಹ ಶ್ರೀಯುತ ವಿಠಲ್ ಹಿರೇಮಠಿಯವರು, ಇವರಿಗೂ ಕೂಡ ಒಂದು ಸನ್ಮಾನ.
ಜೋರಾದ ಚಪ್ಪಾಳೆ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಹುರಿದುಂಬಿಸಬೇಕಂತೇಳಿ ನಿಮ್ಮ ಮೂಲಕ ವಿನಂತಿಸಿಕೊಳ್ತಾ ಇದ್ದೇನೆ. ಮುಂದಿನ ಕಾರ್ಯಕ್ರಮ ವಿಶ್ವದಲ್ಲಿ ವೃತ್ತದ ಛಾಯಾಗ್ರಾಹಕರ ಪ್ರತ್ಯೇಕ. ದಯಮಾಡಿ ಯಾವುದೇ ಅತಿಥಿಗಳು ಮಾತನಾಡುವಾಗ 2 ನಿಮಿಷದ ಕಾಲದಲ್ಲಿ ಮಾತಾಡಿ ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು.
ಬಹಿಷ್ಕಾರಕ್ಕೆ ಒಳಪಟ್ಟಿದ್ದೆ. ಮಾನ್ಯ MLA ಅವರಿಗೆ ಗೊತ್ತಿದೆ, ನಮ್ಮ RV Deshpande ಹಿರಿಯ ಬಹಳ 50 ವರ್ಷ ರಾಜಕೀಯ ಮಾಡಿದವರು. ಅವರೇ ನನ್ನನ್ನು ಭೇಟಿ ಹೇಳಿದ್ರು, ಏನಪ್ಪ ಪೇಪರ್ನಲ್ಲಿ ಹೀಗೆ ಬಂದಿದೆ, ನೀನು ಹೀಗೆ ಹೇಳಿದ್ದೀಯ ಅಂತ. ನಾ ಸತ್ಯವಾದ ಮಾತನ್ನೇ ಹೇಳಿದ್ದೀನಿ, ತಪ್ಪು ಅಂತ ಹೇಳಿದ್ರೆ ನೀವು ಹೇಳಿ, ನಾನು ಒಪ್ಕೊಳ್ತೇನೆ ಅಂತ. ಅವರು ಒಪ್ಕೊಂಡ್ರು, ಇಲ್ಲ ಇದು ಹೌದು, ನೀವು ಹೇಳಿರೋ ವಿಷಯ ಹೌದು ಅಂತ. ಯಾಕೆಂದರೆ ಪ್ರತಿಭಾವಂತರು, ಅತ್ಯಂತ ಬುದ್ಧಿವಂತರ ಜಿಲ್ಲೆಯಾಗಿ ನಮ್ಮಲ್ಲಿ ಒಂದು ಛಾಯಾಚಿತ್ರ ಭವನ ನಮ್ಮಲ್ಲಿಲ್ಲ. ನಿಮಗೆ ಸ್ಪಷ್ಟಪಡಿಸ್ತೇನೆ ನಾನು ಈ ಮಾತನ್ನು. ನಾನು ಸಾಧಾರಣ 20 ವರ್ಷದಿಂದ ನನ್ನ ಚಪ್ಪಲಿಯನ್ನು ಸವರಿಸಿಕೊಂಡು ಉತ್ತರ ಕರ್ನಾಟಕ, ನಮ್ಮೂರನ್ನು ಬಿಟ್ಟೇ ಬಿಟ್ಟೆ ನಾನು ಕೊನೆಗೆ. ಉತ್ತರ ಕರ್ನಾಟಕ ಭಾಗದಲ್ಲಿ ನಾನು ಅಡ್ಡಾಡಿ ಗೋಕಾಕ್ ಇರ್ಬೋದು, ಬೆಳಗಾವಿ ಜಿಲ್ಲಾ ಇರ್ಬೋದು, ಬಾಗಲಕೋಟೆ ಜಿಲ್ಲಾ ಇರ್ಬೋದು. ಇವತ್ತು ಇಷ್ಟೊಂದು ಒಳ್ಳೆಯ ಒಂದು ಸಭಾಭವನ ಉದ್ಘಾಟನೆಯನ್ನು ನಾನು ನಿನ್ನೆನೇ ಬಂದಿದ್ದೀನಿ. ನಾನು ನಿಮಗೆ ಸರ್ಪ್ರೈಸ್ ಮಾಡಿದ್ದೀನಿ, ರಾತ್ರಿ ಬರ್ತೀನಿ ನಾನು ಅಂತ ಹೇಳಿದ್ದೆ, ಯಾರಿಗೂ ಹೇಳಿರಲಿಲ್ಲ ನಾನು. ನಾನೇ ಬಂದು ರೂಮ್ ಮಾಡಿಕೊಂಡು ಆರಾಮು ಜಮಖಂಡಿ ಪೇಟೆ ಸುತ್ತ ಹೊಡಿತಾ ಇದ್ದೆ. ಆದರೂ ಅಕಸ್ಮಾತಾಗಿ ಅವ್ರು ಸಿಕ್ಬಿಟ್ರು ನನ್ನ ದಾರಿನಲ್ಲಿ. ಹೀಗಾಗಿ ಜನಕ್ಕೆ ಗೊತ್ತಾಯ್ತು. ಇಲ್ಲಾಂದ್ರೆ ನಾನು ಇವತ್ತು ಬೆಳಗ್ಗೆನೇ ಗೊತ್ತು ಮಾಡ್ತಿದ್ದೆ ನಾನು ಬಂದಿರೋದನ್ನು. ಯಾಕೆಂತಂದರೆ ನಾನು ಏನೋ ಮಾಡಿದ್ದೀನಿ, ನಾನು ಹೆಚ್ಚಿಸ್ಕೊಳ್ಬೇಕು, ಹೆಚ್ಚುಗಾರಿಕೆ ಬೇಕು ಅನ್ನುವಂಥದ್ದು ನನಗಿಲ್ಲ. ಈಗ ಮೊನ್ನೆ ರಾಜ್ಯ ಸನ್ಮಾನ ಛಾಯಾಭೂಷಣಕ್ಕೆ ಈಗ 3 ವರ್ಷದ ಹಿಂದೆನೇ ನನ್ನ ಆಯ್ಕೆ ಮಾಡಿದ್ರು. ಅದಕ್ಕೆ ನಾವು ನಮ್ಮ ಏನು ಹೇಳ್ತೀವಿ ಅದಕ್ಕೆ ಬಯೋಡೇಟಾ ಕೊಡಬೇಕು. ಬಹುತೇಕ ಎಲ್ಲ ಸನ್ಮಾನಗಳಿಗೂ ಅದಿದೆ, ಬಯೋಡೇಟಾ ಕೊಡೋದು. ನಾನು ಹೇಳಿದೆ, ಬಯೋಡೇಟಾ ಕೊಡೋದಾದ್ರೆ ನನ್ನ ಸನ್ಮಾನ ಬೇಡ ಅಂತ ಕೊಡ್ತೀನಿ.
ಲೇಟಾಗಿ ಹೋದ್ರೆ ನಡೀತದ, ಆದ್ರೆ ಒಬ್ಬ ಫೋಟೋಗ್ರಾಫರ್ ಅಲ್ಲಿ ಕಾರ್ಯಕ್ರಮದೊಳಗಿರ್ಲಿಕ್ಕಂದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂದ್ರೆ ಅದು ಫೋಟೋಗ್ರಾಫರ್ ಇದ್ರೇನ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನೋಡ್ರಿ, ಫೋಟೋ ಯಾವ್ದೋ ಒಂದು ನಮ್ಮ ತೊಟ್ಟಲ ಕಾರ್ಯಕ್ರಮ, ಒಬ್ಬ ಮನುಷ್ಯ ತೊಟ್ಟಲ ಕಾರ್ಯಕ್ರಮ ಹಿಡಿದ, ಮದ್ವಿ ಕಾರ್ಯಕ್ರಮ ಹಿಡಿದ, ಅವ ಚಟ್ಟ ಹತ್ತುವರೆಗೂ ಸಹಿತ ಅವ ಏನೋ ಒಂದು ಶುಭಾರಂಭ, ಏನೋ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅದು ಒಂದು ಯಶಸ್ವಿ ಆಗ್ಬೇಕಾಗಿತ್ತಂದ್ರೆ ಅದು ಫೋಟೋಗ್ರಾಫರ್ಗಳಿದ್ದಾಗ ಮಾತ್ರ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ ಐತಿ. ನಾನು ಪ್ರತಿಯೊಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ, ನಾ ಯಾವ ಕಾರ್ಯಕ್ರಮಕ್ಕೆ ಹೋಗ್ತೀನಲ್ಲ, ನೀವು ಅಬ್ಸರ್ವ್ ಮಾಡ್ರಿ. ಆ ಕಾರ್ಯಕ್ರಮದೊಳಗೆ ನಾ ಯಾರನ್ನ ನೆನಪು ಮಾಡ್ಕೊತ ಏನೋ ಇಲ್ಲ ಗೊತ್ತಿಲ್ಲ, ಮೊಟ್ಟ ಮೊದಲಿಗೆ ಫೋಟೋಗ್ರಾಫರ್ಗಳನ್ನ ಮೊದಲ ನೆನಪು ಮಾಡ್ಕೋತೇನೆ ನಾ. ನೀವು ಅಬ್ಸರ್ವ್ ಮಾಡಿರ್ಬೇಕಾದ್ರೆ ಎಲ್ಲರ ಕಾರ್ಯಕ್ರಮದೊಳಗೆ ಮೊದಲು ಫೋಟೋಗ್ರಾಫರ್ಗೆ ಚಪ್ಪಾಳೆ ತಟ್ಟಿಸಿ ಮುಂದಿನ ಕಾರ್ಯಕ್ರಮ. ಯಾಕಂದ್ರೆ ಅವ್ರು ಇರ್ಲಿಕ್ಕೆ ನಡೆಯಂಗಿಲ್ರಿ. ನಾವು ಅವ್ರೊಂದು ನಾ ಎಲ್ಲಿ ಹೋದಲ್ಲಿ ಹೇಳ್ತಿರ್ತೀನಿ ಫೋಟೋಗ್ರಾಫರ್ಗಳ ಬಗ್ಗೆ. ಅವರು ಫೋಟೋ ಹೊಡಿಯುವಾಗ ಭಾಳ ಚಂದ ಒಂದು ಮಾತು ಹೇಳ್ತಿರ್ತಾರೆ. ಏನ್ ಹೇಳ್ತಿರ್ತಾರೆ? Smile please. ನಾವ್ ಯಾವಾಗ ಜೀವನದೊಳಗೆ ನಕ್ಕಿರ್ತೇವೋ ಇಲ್ಲೋ ಯಾರಿಗ್ ಗೊತ್ತು. ಫೋಟೋ ಬತ್ತಂದ್ರ ಹಲ್ಲ ಅಟ್ಟ ಕಾಣ್ತಾವ ನಮ್ಗೆ, ಅವಾಗ ಅಟ್ಟ ನಗ್ತೇವಿ. ಉಳ್ಕಿದಾಗ ಒಟ್ಟ ನಗಂಗಿಲ್ಲ. ಈಗ ದವಾಖಾನೆ ಒಳಗೆ ಟ್ರೀಟ್ಮೆಂಟ್ ನಡ್ದಾವ್, ಲಾಫಿಂಗ್ ಟ್ರೀಟ್ಮೆಂಟ್ ಅಂತ ನಡ್ದಾವ್, ನಗಸುದು ಅದ ಒಂದು ಟ್ರೀಟ್ಮೆಂಟ್ ನಡ್ದದ. ಒಟ್ಟ ಜೀವನದೊಳಗೆ ನಗಂಗಿಲ್ಲ. ಆದ್ರೆ ನಗಿಸುವುದನ್ನ ಯಾರು ಕಲಿಸ್ತಾರ ಅಂದ್ರೆ ಅದು ಫೋಟೋಗ್ರಾಫರ್ಗಳ ಕಲಿಸ್ತಾರ ನಮ್ಮ ಜೀವನದೊಳಗೆ. ಅವ್ರ ಫೋಟೋ ಹೊಡೆಯುವಾಗ ಒಂದು ಮಾತು ಹೇಳ್ತಿರ್ತಾರೆ, "Smile please, smile please, smile please" ಅಂತ. ಅವ್ರು ಎಟ್ಟ ಜೀವನದೊಳಗೆ ಒಂದು ಸತ್ಯ ಅರ್ಥ ಮಾಡಿಸ್ತಾರ ಅಂತಂದ್ರ, ನಾವು ಫೋಟೋ ಹೊಡಿಯುವಾಗ ಫೋಟೋದಾಗ ಸ್ಮೈಲ್ ಕೊಟ್ರ ಆ ಫೋಟೋದಾಗ ಅಟ್ಟ ನಮಗ್ ಫೋಟೋ ಚಂದ ಕಾಣ್ತದ. ಜೀವನ ಪರ್ಯಂತರ ಸ್ಮೈಲ್ ಕೊಡ್ಕೋತ ಇದ್ರ ಆ ಭಗವಂತನ ಫೋಟೋಗ್ರಾಫರ್ದೊಳಗೆ ನಮ್ಮ ಬದುಕು ಚಂದ ಕಾಣ್ತದ ಅಂತ ಅರ್ಥ ಮಾಡಿ, ಈ ಸತ್ಯ ಅರ್ಥ ಮಾಡಿಸೋರು ಯಾರತ್ತಂದ್ರ ಅದು ನಮ್ಮ ಫೋಟೋಗ್ರಾಫರ್ಗಳು ಅಂತ ತಿಳ್ಕೊಂಡ. ಈ ಉದ್ಯೋಗ ಬಹಳ ಒಳ್ಳೆಯ ಉದ್ಯೋಗ. ಯಾವ್ದ ಉದ್ಯೋಗ ಅಲ್ರಿ, ಯಾವ್ದ ಉದ್ಯೋಗ ಕೀಳಲ್ಲ. ಉದ್ಯೋಗಂ ಪುರುಷಂ ಲಕ್ಷಣಂ. ಈ
ಎಂದು ನಮ್ಮ ಛಾಯಾಗ್ರಾಹಕ ಬಂಧುಗಳ ಪರವಾಗಿ ಮತ್ತು ನಮ್ಮ ಸಂಘದ ಪರವಾಗಿ, ಅವರ ತಂದೆ ತಾಯಿಗಳ ಪರವಾಗಿ ಆ ದೇವರಲ್ಲಿ ನಾವು ಒಂದು ಪ್ರಾರ್ಥಿಸಿಕೊಳ್ತಾ ಇದ್ದೇವೆ. ನಮ್ಮ ಛಾಯಾಚಿತ್ರ ಸ್ಪರ್ಧೆಯಲ್ಲಿ ಆಯ್ಕೆಯಾದಂತಹ ಲೋಕೇಶ್ ಮಾಳಿ, ರಾಜ್ ಫೋಟೋ ಸ್ಟುಡಿಯೋ ಮಾಲೀಕರು, ಫೋಟೋ ಸಂಖ್ಯೆ 34. ದ್ವಿತೀಯ ಮನು ಫೋಟೋಗ್ರಫಿ ಗಲಗಲಿ, ಇವರಿಗೆ ದ್ವಿತೀಯ ಬಹುಮಾನ ದೊರಕಿದೆ. ಅನುಕ್ರಮ ಸಂಖ್ಯೆ 37. ತೃತೀಯ ಬಹುಮಾನ ವಿಠಲ್, ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು.